ಕೆಳಗಡೆ ಕುತ್ಕೊಂಡಿದ್ದೆ. ಸಾಕಷ್ಟು ಸೌಳಿ ಅಂದರೆ ಕೆಂಪು ಇರುವೆ ಇರುತ್ತೆ.
ಕಿವಿಗೆ ಯಾರೋ ಹೂ ಇಟ್ಬಿಟ್ಟವ್ರೆ.
ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ?
ಅಮ್ಮನ ಮನೆಯಲ್ಲಿ ಕಳೆದಂತಹ ಒಂದು ಸುಂದರ ದಿನದ ಬ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ಅಮ್ಮ ಅಂತೂ ಮೊಮ್ಮಗಳು ಬಂದಿರೋ ಖುಷಿಯಲ್ಲಿ ಕಳೆದೇ ಹೋಗಿದ್ರು. ಹಾಗೆ ಅನಘ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾಳೆ. ಇದು ನಮ್ಮ ಹಳ್ಳಿ ಜೀವನ ಶೈಲಿಯ ಬ್ಲಾಗ್ ಆಗಿರುತ್ತೆ. ಈ ವಿಡಿಯೋಗಳೆಲ್ಲ ಇಷ್ಟ ಆಗ್ತಾ ಇದ್ದರೆ ಕೊನೆ ತನಕ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಸಮಯ ಇವಾಗ ಮಧ್ಯಾಹ್ನ ಮೇಲೆ ನಾಲ್ಕೂವರೆ ಆಯಿತು. ಮೋಡ ಆಗಿದೆ, ಹಾಗೆ ಸ್ವಲ್ಪ ಮಳೆ ಕೂಡ ಬರ್ತಾ ಇದೆ, ಅಂದರೆ ಒಂದೊಂದು ಹನಿ ಬೀಳ್ತಾ ಇದೆ. ಅಮ್ಮ ಬಕ್ಕೆ ಹಣ್ಣಿನ ಮೊಳಕ ಮಾಡೋದಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ನಾನು ಬಕ್ಕೆ ಹಣ್ಣೆಲ್ಲ ಸೊಯ್ಸ್ಕೊಟ್ಟು ಬಂದೆ. ಇವಾಗ ಸುಡಬೇಕು. ಸ್ವೀಟಾಗಿ ಒಂಥರ ಚೆನ್ನಾಗಿರುತ್ತೆ. ಅಮ್ಮ ನಾವು ಬಂದಾಗ ಬೇಸಿಗೆ ಕಾಲದಲ್ಲಿ ಬಕ್ಕೆ ಹಣ್ಣಾದರೆ ಮೊಳಕ ಖಂಡಿತವಾಗ್ಲೂ ಮಾಡ್ತಾರೆ, ಯಾಕಂದರೆ ಅಚ್ಯುತವ್ರಿಗೆ ಸ್ವೀಟು ಇಷ್ಟ ಆಗುತ್ತೆ. ಹಾಗಾಗಿ ನಮಗೂ ಕೂಡ ಅಪರೂಪ ಆಗಿರೋದ್ರಿಂದ ಒಂದು ಸ್ವಲ್ಪ ಚಾ ಜೊತೆ ತಿನ್ನೋದಕ್ಕೆ ಚೆನ್ನಾಗಾಗುತ್ತೆ ಅಂತ ಹೇಳಿ ಮಾಡ್ತಾರೆ. ಮಳೆ ಬರೋದಕ್ಕೆ ಶುರು ಆಯಿತು, ಶಬ್ದ ಕೇಳಿಸ್ತಾ ಇರ್ಬೋದು ಪಟ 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 ಅಂತ. ಮತ್ತೊಂದೇನು ಅಂದರೆ ಇಲ್ಲಿ ಇಡೀ ದಿನ ನವಿಲು ಕ್ವಾ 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 ಅಂತ ಕೂಗ್ತಾನೇ ಇರುತ್ತೆ. ಒಂಥರ ಬೆಕ್ಕಿನ ಥರ ದೊಡ್ಡದಾಗಿ ಕೂಗುತ್ತೆ ಅದು, ಮ್ಯಾವ್ ಅಂದಂಗೆ ಕೇಳುತ್ತೆ. ಗದ್ದೆ ಬೈಲಲ್ಲಿ ತುಂಬಾ ನವಿಲು. ಮತ್ತು ನವಿಲಿದೆ ಅಂತ ಖುಷಿ ಪಡೋದಕ್ಕಿಂತ ಬೇಜಾರು ಪಡೋದೇ ಜಾಸ್ತಿ, ಯಾಕಂದರೆ ಬೆಳೆ ಎಲ್ಲ ಹಾಳು ಮಾಡುತ್ತೆ ಅದು. ಬಟ್ ನಮಗೆ ಯಾವಾಗೂ ಅಪರೂಪಕ್ಕೆ ನೋಡಿದಾಗ ವಾವ್ ನವಿಲು ಅಂತ ಅನಿಸುತ್ತೆ. ಬಟ್ ರೈತರಿಗೆ ಇದು ಅಷ್ಟು ಒಳ್ಳೆಯದಲ್ಲ, ಬೆಳೆ ಹಾಳು ಮಾಡುತ್ತೆ ಅಂತ. ಬಟ್ ಏನೂ ಮಾಡಲ್ಲ, ಅವಕ್ಕೇನೂ ಮಾಡೋಕ್ಕಾಗಲ್ಲ. ಅವ್ರ ಪಾಡಿಗೆ ಅವರು ಏನಾದರೂ ಈ ಭತ್ತ ಬಿದ್ದಿರೋದು ಅದು ಇದು ಏನಾದರೂ ತಿನ್ಕೊಂಡು ಸ್ವಲ್ಪ ಬೆಳೆ ಎಲ್ಲ ಹಾನಿ ಮಾಡಿ ಹೋಗ್ತಾರಂತೆ. ಮಳೆ ಬರೋದಕ್ಕೆ ಶುರು ಆಯಿತು. ಮಳೆ ಜೊತೆ ಬಿಸಿ ಬಿಸಿ ಮೊಳಕ ತಿನ್ಬೇಕು.
ಇದು ಅಪ್ಪ ಅರಿಶಿಣ ಪುಡಿ ಮಾಡಿಸ್ಕೊಂಬಂದಿದ್ರು. ಎಷ್ಟೊಂದು ಘಮ್ ಅಂತ ಇತ್ತು. ಮನೆಯಲ್ಲೇ ಬೆಳೆದಿರುವಂಥ ಅರಿಶಿಣ ಕೊಂಬನ್ನು ಚೆನ್ನಾಗಿ ತೊಳೆದು ಅದನ್ನು ಕಟ್ ಮಾಡಿ ಅನಂತರ ಒಣಗಿಸಿ ಅನಂತರ ಮಿಲ್ಲಿಗೆ ಹಾಕ್ಕೊಂಬರ್ತಾರೆ. ಘಮ್ ಅಂತಿರುತ್ತೆ. ಒಳ್ಳೆ ಮನೆಯಲ್ಲೇ ಮಾಡಿರುವಂಥದ್ದು ಆರೋಗ್ಯಕ್ಕೆ ಎಷ್ಟೊಂದು ಒಳ್ಳೆಯದು. ಎಷ್ಟು ಜನ ಈ ಆರ್ಗ್ಯಾನಿಕ್ ಅರಿಶಿಣವನ್ನು ಬಳಸ್ತೀರಾ? ಯಾಕಂದರೆ ಅರಿಶಿಣ ಅಡುಗೆಯಲ್ಲಿ ಬೇಕೇ ಬೇಕು. ಪ್ರತಿನಿತ್ಯವೂ ಕೂಡ ಒಂದು ಸ್ವಲ್ಪ ಮಟ್ಟಿಗಾದರೂ ನಾವು ಅರಿಶಿಣ ಬಳಸೇ ಬಳಸ್ತೀವಿ. ಎಷ್ಟೊಂದು ಕೆಮಿಕಲ್ ಮಿಕ್ಸ್ ಮಾಡ್ತಾರೆ, ಅದೆಲ್ಲ ಕೇಳಲ್ಪಟ್ಟಿರೋದ್ರಿಂದ ಸ್ವಲ್ಪ ಭಯನೇ ಆಗುತ್ತೆ. ಹಾಗಾಗಿ ಅರಿಶಿಣವನ್ನು ಚೆನ್ನಾಗಿರೋದನ್ನು ನೋಡಿಕೊಂಡು ಬಳಸಿ ಅನ್ನೋದು ನನ್ನ ಕಳಕಳಿ. ಹಾಗೆ ಇಲ್ಲಿ ಬಕ್ಕೆ ಹಣ್ಣಿನ ಮುಳ್ಕ ತಯಾರಾಗ್ತಾ ಇದೆ.
ಬೆಳಕೆ ಇರಲಿಲ್ಲ, ಹಾಗಾಗಿ ನಾನು ಟಾರ್ಚ್ ಆನ್ ಮಾಡಿದ್ದೀನಿ. ಪರಿಸ್ಥಿತಿ ಹಾಗೆ ಇರುತ್ತೆ ಹಳ್ಳಿಯಲ್ಲಿ. ಮಳೆಗಾಲದ ಸಂದರ್ಭದಲ್ಲಂತೂ ಕರೆಂಟೇ ಇರೋದಿಲ್ಲ, ಎಲ್ಲೋ ಅಪರೂಪಕ್ಕೆ ಬರೋ ನೆಂಟರ ಥರ ಬಂದು ಹೋಗಿ ಆಗ್ತಾ ಇರುತ್ತೆ ಕರೆಂಟು. ಸೋಲಾರ್ ಬೆಳಕು ಒಂದು ಸ್ವಲ್ಪ ಹೊತ್ತು ಬರುತ್ತೆ, ಆದರೆ ವಿಡಿಯೋ ಮಾಡುವಾಗೆಲ್ಲ ಬೆಳಕು ಸಾಲೋದಿಲ್ಲ. ಹಾಗಾಗಿ ನಾನು ರೆಸಿಪಿನೆಲ್ಲ ರೆಕಾರ್ಡ್ ಮಾಡಿಲ್ಲ. ಹಳ್ಳಿಯಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ, ಅದನ್ನೆಲ್ಲ ಹೇಳ್ಕೊಂಡು ಕುಂತ್ರೆ ಪ್ರಯೋಜನ ಕೂಡ ಇಲ್ಲ, ಅನುಸರಿಸ್ಕೊಂಡು ಹೋಗ್ತಾ ಇರಬೇಕಾಗತ್ತಷ್ಟೆ. ಹಾಗೆ ಮುಳ್ಕ ಬಿಸಿ ಬಿಸಿಯಾಗಿತ್ತು, ಹಾಗೆ ಅದ್ರ ಜೊತೆ ತುಪ್ಪ ನೆಂಚ್ಕೊಂಡು ತಿಂತಾಯಿದ್ದೀನಿ. ಹೊರಗಡೆ ಬಂದು ಕುತ್ಕೊಂಡೆ. ಹಾಗೆ ಮಾವಿನ ಮರದ ಕೆಳಗಡೆ ಕುತ್ಕೊಂಡಿದ್ದೆ. ಸಾಕಷ್ಟು ಸೌಳಿ ಅಂದರೆ ಕೆಂಪಿರುವೆ ಇರುತ್ತೆ, ಅದೇನಾದರೂ ಕಚ್ಚಿದ್ರೆ ಇಲ್ಲಿಂದ ಓಡೋಗೋದೇ ಸರಿ. ಹಾಗೆ ಹಿಂದಿನ ವಿಡಿಯೋದಲ್ಲಿ ನಾನು ಒಂದು ವಿಷಯ ಅಂದರೆ ಕನ್ನಡದಲ್ಲೇ ಮಾತಾಡಬೇಕು ಅನ್ನೋ ಒಂದು ವಿಷಯ ತಗೊಂಡಿದ್ದೆ. ಬಟ್ ಸಾಕಷ್ಟು ತಪ್ಪುಗಳಂತೂ ಹಾಗೆ ಆಯಿತು, ನನಗೆ ಅಂತಲ್ಲ ಎಲ್ರಿಗೂ ಕೂಡ ಹಾಗೆ ಆಗುತ್ತೆ. ಯಾಕಂದರೆ ಮಾತಾಡುವಾಗ ನಾವು ಎಷ್ಟೊಂದು ಇಂಗ್ಲೀಷ್ ಬಳಸೇ ಬಳಸ್ತೀವಿ, ಸ್ಪಷ್ಟವಾದ kannada ಸ್ವಲ್ಪ ಕಷ್ಟನೇ ಇತ್ತೀಚೆಗೆ. ನೀವು ಕೂಡ ಕಮೆಂಟಲ್ಲಿ ತಿಳಿಸಿದ್ರಿ ಏನೆಲ್ಲ ತಪ್ಪಾಯಿತು ಅಂತ. ಹಾಗೆ ಇನ್ನಷ್ಟು ಸಾಕಷ್ಟು ಪದಗಳಿದೆ. ಈ ಟೊಮೆಟೊ ಅನ್ನೋದನ್ನು ನಾವು kannada ಅಂತಲೇ ಅಂದ್ಕೊಂಡಿದ್ದೀವಿ. ಟೊಮೆಟೊ, ಬೀನ್ಸು, ಹಾಗೆ ಬಸ್ಸು, ಕಾರು ಎಷ್ಟೊಂದಿರುತ್ತೆ. ಸೊ ಅದೆಲ್ಲ ಅಂದರೆ ನಿಮಗೂ ಕೂಡ ಇದೇ ಥರ ಏನಾದರೂ ಪದಗಳು ನಾವು ದಿನ ದಿನನಿತ್ಯದಲ್ಲಿ ಇಂಗ್ಲೀಷನ್ನು kannada ಅಂತಲೇ ಬಳಸ್ಕೊಂಡು ಅಂದ್ಕೊಂಡು ಬಳಸುವಂಥ ಪದಗಳು ಗೊತ್ತಿದ್ದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಅದಕ್ಕೆ kannada ಪದ ಕನ್ನಡದಲ್ಲಿ ಏನಂತಾರೆ ಅನ್ನೋದನ್ನು ಕೂಡ ಬರೆದು ತಿಳಿಸಿ, ನಮಗೂ ಕೂಡ ಉಪಯೋಗ ಆಗುತ್ತೆ.
ಅದೇ ಅಲ್ಲಿ ಊರಿಗೆ ಹೋಯ್ ಒಂದು ಬಾಳೆ ಕೊಯ್ಕೊಂಡು ಮತ್ತೆ ನೀನು ಬಾ, ನೀನು ಬಾ
ತೋಟಕ್ಕೆ ಹೋಗೋ ತಯಾರಿ, ಬಾಳೆ ಎಲೆ ಕೊಯ್ಕೊಂಬರ್ಬೇಕು.
ಅಕ್ಕ.
ಕಿವಿಗೆ ಯಾರೋ ಹೂ ಇಟ್ಬಿಟ್ಟವ್ರೆ. ಯಾರಲ್ಲ, ನಾನೇ ಇಟ್ಟಿದ್ದು.
ಅಂದ ಬೇಜಾರು ಬಂದು ಒಂದು ಕೊಚ್ಚುತ್ತ ನೋಡಿ ಹೆಂಗ್ ಬಂದಲ್ಲ. ಹೌದಲ್ಲ
ಮಾವಿನಕಾಯಿ ಅದು ಎಂತಕ್ಕೆ ಹಾಗೆ ಬಿದ್ದೋಪುದೇನದು?
ನಡೆ ಯಾ ಯಾನೇನು ಚಂದಿದ್ದೆ
ಕೆಳ ಕೆಳಗೆ ಮಾವಿನಕಾಯಿ ಇತ್ತು. ಬಾಳೆ ಅಂದರೆ ಊಟ ಮಾಡೋ ಬಾಳೆ.
ನೋಡು ಒಂದ್ ಹಡೆ ಯಾರು ಹರ್ಕೊಂಡಪ್ಪ. ಹಾ ಜನ ಏ ಜನ
ಅಮ್ಮ ಬಾಳೆ ಕೊಯ್ತಾ ಇದ್ದಾರೆ.
ಬಂದಲೆ ನಡೆ
ಈ ಒಂದು ಬಾಳೆ ಕೊಯ್ದ್ರೆ ನಂಗೆ ಅಷ್ಟು ಜನರಿಗೆ ಸಾಕಲ್ಲ.
ಚಂದ ಇದು ಸೊಕ್ಕಿತ್ತೆ
ಏನಂತ ಕಲ್ಲು ಬಾಳೆ ಇದು?
ಕೊಲ್ಬಳೆ ಇದು ಕೊಲ್ಲು ಅಂದ್ರೆ ಆ ಬೀಜ ಕೊಲ್ಬಳೆ ಅಲ್ಲ ಅದು.
ಹಾಂ, ಇದಕ್ಕೆ ಹಣ್ಣು ಬಿಡೋದಲ್ದಲ್ಲ ಇದು, ಬರೀ ಬಾಳೆ ಎಲೆ ಊಟಕ್ಕಷ್ಟೇ.
ಕೆಸರಿಲ್ಲ ಊಟಕ್ಕೆಲ್ಲ ಲೆಕ್ಕ
ಬರೀ ಇದು ಬಾಳೆ ಎಲೆ ಊಟಕ್ಕಷ್ಟೇ ಅಲ್ದ ಈ ಬಾಳೆ.
ಊಟಕ್ಕೆ ಕೊಡಿಂಗೆ ದನಿಂಗು ತಿಂತಾವ
ಹ್ಞೂ, ಅದೇ ಹಣ್ಣು ಬಿಡುದಲ್ಲ ಅಳಿದು.
ನನ್ ಸಾಕಲ್ದ
ಜೊಲ್ಲೆ ಬರ್ತತ್ತಾ ಅಪ್ಪ.
ಕತೆ ಯಾರಿಗೂ ಗೊತ್ತಾ ಇಲ್ಲ ಕುತ್ಕೊಂಡಿಲ್ಲ ದನ.
ಎಂತತ್ತೆ ಮಗ?
ಸಿಕ್ತೆ.
ಆತ ಜಲ್ಲೇ ಮುರಿದೋತು. ಏಹೇ
ನಡೆ.
ಆಯಿ ಕೋಲು ಆಯಿ ಬಾಳೆ ಕೈಲಿ ಹೊಯ್ದು ಅವಾಗ ಕೋಲ್ ಮುದ್ದೋಯ್ತು.
ಹಾಂ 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 ಅಜ್ಜಂಗೆ ಹೇಳಡ,
ಹೇಳ್ತೆ
ಅಜ್ಜಂಗೆ ಹೇಳಡ ಕೋಲ್ ಮುರಿದೋತೋಳೆ.
ಹೇಳ್ತೆ ತಡಿ ತಡಿ ಅದ ಕೋಲ್ ಬರ್ತಾ ಇದೆ.
ಅಪ್ಪಜ್ಜಲ್ ತಗೊಂಬಂದಿದ್ದಾರೆ ಮಾವಿನ ಹಣ್ಣು ಕೊಯ್ಯೋದಿಕ್ಕೆ. ಒಂದೇ ಒಂದು ಮಾವಿನ ಹಣ್ಣಾಗಿದೆ, ಅದು ಕೂಡ ಹಳದಿ ಬಣ್ಣಕ್ಕೆ ತಿರುಗಿದೆ. ಈ ಮಾವಿನ ಹಣ್ಣನ್ನು ಕೊಯ್ಯಲು ಸಾಹಸ ಮಾಡಲಾಗ್ತಾ ಇದೆ. ಬೀಳುತ್ತಾ ಅಂತ ನಾವಿಬ್ರು ಕೆಳಗಡೆ ನಿಂತು ನೋಡ್ತಾ ಇದ್ದೀವಿ. ಮಂತ್ರಕ್ಕೆ ಮಾವಿನಕಾಯಿ ಉದುರುತ್ತಾ, ಕೋಲಿಗಂತೂ ಉದುರೇ ಉದುರುತ್ತೆ. ಆ
ಇದು
ಬಿತ್ತು. ಚಲೋ ಇದ್ದಾನ? ಒಂಥರ ಹಿಂಗೆ ಹಿಂಗಾಯ್ದಪ್ಪ, ಒಂಥರ ಹುಂಡು ಹುಂಡ ಇದು.
ನಂಗೂ ಕೊಡು, ನಂಗೂ ಕೊಡು, ನಂಗೂ ಕೊಡು.
ಎಂತಕ್ಕೆ ಅದು ಹಂಗೆ ಬೀಳ್ತಲೆ ಮತ್ತೆ ಯಾರು ಕುಯ್ದಲ್ಲ.
ಚಲೋ ಇದ್ದ ಅನ್ಸು ಗೊತ್ತಾಗ್ತಿಲ್ಲ.
ಮನೆ ಹಾಕೊಂಡು ತಿನ್ನೋದ್ರೆ ಗೊತ್ತ.
ಸಂಜೆ ಆಗತ್ತೆ. ಬಾ ಶರಣ ಬಾ.
ಏನು ಮಾಡ್ತಾ ಇದ್ದೀರಿ ಮೇಡಮ್? ಹ್ಞೂ ದೋಸೆ ಇಟ್ಟು ದೋಸೆ ಮಾಡ್ತೀಯಾ? ಆಯಿಗೆ ಸಹಾಯ ಮಾಡ್ತಾ ಇದ್ದೀಯಾ? ಹ್ಞೂ ಏನು ಈ ಕಡೆ ನೋಡು.
ಇದು ಮಾರನೇ ದಿನ ಬೆಳಗ್ಗೆ ನಾನು ಮತ್ತೆ ಬ್ಲಾಗನ್ನು ಮುಂದುವರಿಸ್ತಾ ಇದ್ದೀನಿ. ಅನಗ ಬೆಳಗ್ಗೆನೆ ಬೇಗ ಎದ್ದು ಅಮ್ಮಂಗೆ ಏನೋ ಹೆಲ್ಪ್ ಮಾಡ್ತೀನಿ ಅಂತ ಅಲ್ಲಿ ದೋಸೆ ಹಿಟ್ಟನ್ನು ತಿರುಗ್ತಾ ಕುತ್ಕೊಂಡಿದ್ಲು. ನನಗೂ ಕೂಡ ಹಾಗೆ ಸತಾಯಿಸ್ತಾಳೆ, ನಾನು ದೋಸೆ ಹಿಟ್ಟು ತಿರುಗಿ ಕೊಡ್ತೀನಿ ಹಂಗೆ ಹಿಂಗೆ ಅಂತ. ನಾನು ಕೊಡೋದಿಲ್ಲ, ಯಾಕಂದರೆ ಎಲ್ಲ ಚೆಲ್ಲಿ ನನಗೆ ಇನ್ನೊಂದಷ್ಟು ಕೆಲಸ ಜಾಸ್ತಿ ಮಾಡಿರ್ತಾಳೆ ಅಂತ. ಆಯಿ ಆಗಿರೋದ್ರಿಂದ ಆಯಿ ಹತ್ರ ಹೇಳ್ಕೊಂಡು ದೋಸೆ ಹಿಟ್ಟು ಹಿಡ್ಕೊಂಡು ಕುತ್ಕೊಂಡಿದ್ಲು. ಹಾಗೆ ಇವತ್ತು ದೋಸೆಗೆ ನೆಂಚ್ಕೊಳ್ಳೋದಕ್ಕೆ ಬದನೆಕಾಯಿ ಚಟ್ನಿ ಆಗಿತ್ತು. ಅಮ್ಮ ಈ ಸಲ ಬದನೆಕಾಯಿ ತುಂಬಾ ಚೆನ್ನಾಗಿ ಬೆಳ್ಕೊಂಡಿದ್ದಾರೆ ಮನೆಯಲ್ಲೇ. ಹಾಗಾಗಿ ರುಚಿ ರುಚಿಯಾದ ಬದನೆಕಾಯಿ ಚಟ್ನಿ ದೋಸೆ ಜೊತೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಹಾಗೆ ಮಳೆ ಆವಾಗವಾಗ ಬರ್ತಾ ಇತ್ತು ಹೋಗ್ತಾ ಇತ್ತು, ಹಾಗಾಗಿ ಹಸಿರಾಗಿದೆ ವಾತಾವರಣ ಮಾತ್ರ. ಅಂದರೆ ಎಲ್ಲ ಗಿಡ ಮರಗಳೆಲ್ಲ ತುಂಬ ಚೆನ್ನಾಗಿ ಚಿ ಚಿಗುರ್ಕೊಂಡಿತ್ತು. ಹಾಗೆ ನಾನಿಲ್ಲಿ ಬಿಸಿ ಬಿಸಿಯಾಗಿ ದೋಸೆ ಮಾಡಿ ಕೊಡ್ತಾ ಇದ್ದೀನಿ. ಬೆಳಗ್ಗೆ ದೋಸೆ ಮತ್ತು ಮಾವಿನ ಹಣ್ಣಿನ, ಇವಾಗಂತೂ ಮಾವಿನ ಹಣ್ಣಿನ ಸೀಸನ್ ಮುಗೀತಾ ಬಂತು, ಆದರೆ ಇವಾಗ ಹಳ್ಳಿಯಲ್ಲೆಲ್ಲ ಜಾಸ್ತಿನೇ ಇರುತ್ತೆ. ಹಣ್ಣಿನ ಒಂದು ಪಾಯಸ ಮಾಡ್ತಾರೆ ಅಥವಾ ಶೀಕರಣೆ ಮಾಡ್ತಾರೆ, ಅದನ್ನು ಹಾಕ್ಕೊಂಡು ತಿಂತಾ ಇದ್ದರೆ ಈ ಹಬ್ಬ ಏನು ಚೆನ್ನಾಗಿರುತ್ತೆ. ಒಂದು ಎರಡು ಮೂರು ದೋಸೆಗಂತೂ ಫುಲ್ ಹೊಟ್ಟೆ ತುಂಬೋಗಿರುತ್ತೆ, ಯಾಕಂದರೆ ಮಾವಿನ ಹಣ್ಣು ಬೇಗ ಹೊಟ್ಟೆ ತುಂಬುತ್ತಲ್ಲ. ಹಾಗಾಗಿ ಇವತ್ತು ಮಾವಿನ ಹಣ್ಣಿನ ರಸಾಯನ ಇರಲಿಲ್ಲ, ಯಾಕಂದರೆ ಚಟ್ನಿ ಮಾಡಿದ್ವಲ್ಲ, ಸೊ ಅದು ಬೇಜಾರಾಗಿತ್ತು ದಿನ ಸಿಹಿ ತಿಂದು ಅಂತ ಚಟ್ನಿ ಮತ್ತು ಉಪ್ಪಿನಕಾಯಿ ಹಾಕ್ಕೊಂಡು ತಿಂದಿದ್ದಾಯಿತು. ಎಲ್ಲಿ ಅನಗ ಮಳೆ ಬರ್ತಾ ಇದೆ ಅಂದರೆ ಹೊರಗಡೆ ಹೋಗ್ತೀನಿ ಅಂತ ಸತಾಯಿಸ್ತಾಳೆ. ಸೊ ಇವರಂತೂ ಒಂದು ಕಣ್ಣು ಇಟ್ಟಿರ್ತಾರೆ, ಜೊತೆಗೇನೆ ಇರಬೇಕು, ಇಲ್ಲಾಂದರೆ ಹೊರಗಡೆ ನೋಡಿದ್ರಲ್ಲ ಹೊರಗಡೆ ಎಲ್ಲ ಯಾವ ಥರ ಇರುತ್ತೆ ಅಂತ. ಸೊ ಹಂಗಾಗಿ ನಾವು ಸ್ವಲ್ಪ ಜಾಗರೂಕತೆಯಿಂದ ಅವಳನ್ನ ನೋಡ್ಕೊಳ್ತೀವಿ.
ಬೆಳೆ ಬೆಳಗ್ಗೆನೆ ಮಳೆ ತುಂಬಾ ಜೋರಾಗಿ ಬರ್ತಾ ಇದೆ. ಬಂದೆ ಒಂದ್ ನಿಮಿಷ ಮಗ. ಬೆಳ ಬೆಳಗ್ಗೆನೆ ಮಳೆ ತುಂಬಾನೇ ಜೋರಾಗಿ ಬರ್ತಾ ಇದೆ. ಈ ಸಲ ಬೇಸಿಗೆ ಕಾಲದಲ್ಲಿ ಬಂದ್ರು ಕೂಡ ನಾವು ಮಳೆಗಾಲದಲ್ಲೇ ಬಂದಿದೀವಿ ಏನೋ ಅನ್ನೋ ತರ ಆ, ನಮ್ಗೆ ಅನಿಸ್ತಾ ಇದೆ. ಅನಾಗ ಅಮ್ಮ ಅಂತ ಕರಿತಾ ಇದ್ದಾಳೆ. ನಾನ್ ಮೆತ್ತು ಹತ್ತಿದ್ದೆ, ಇವಾಗ ಕೆಳಗಡೆ ಹೋಗ್ತೀನಿ. ಸಮಯ ಇವಾಗ ಒಂಬತ್ತುವರೆ, ಆದ್ರೆ ಮನೆ ಒಳಗಡೆ ಕತ್ಲೆ ನೋಡಿ, ಬೆಳಕೇ ಇಲ್ಲ, ಎಷ್ಟು ಕಗ್ಗತ್ಲು. ಹೊರಗಡೆ ಆ, ಮಳೆ ಅಲ್ವಾ, ಮೋಡ ವಾತಾವರಣ, ಮನೆ ಒಳಗಡೆ ಎಷ್ಟು ಕತ್ಲೆ ಇರುತ್ತೆ, ಏನು ಕಾಣಿಸಲ್ಲ. ಒಂಬತ್ತುವರೆ ಬೆಳಗ್ಗೆ, ಹಾಗೆ ಮಳೆನೂ ಬರ್ತಾ ಇದೆ. ಮಳೆ. ಹಾಗೆ ಅಪ್ಪ ಮಾವಿನ ಕಾಯಿನ ಕೊಯ್ದು ಒಂದ್ ಬುಟ್ಟಿಯಲ್ಲಿ ಹಣ್ಣು ಹಾಕಿದ್ದಾರೆ. ಅದು ಹಣ್ಣಾಗಿದೆ ಏನು ಅಂತ ನೋಡಿ ಅಂತ ಹೇಳ್ತಾ ಇದ್ದಾರೆ ಅಮ್ಮ. ಸ್ವಲ್ಪ ಬೇಗನೆ ಅಂದ್ರೆ ಆ ಮೇ ಎಂಡ್ಗೆ ಅದು ಹಣ್ಣಾಗ್ತಾ ಇತ್ತು, ಆದ್ರೆ ನಾವು ಒಂದ್ ಸ್ವಲ್ಪ ಬೇಗ ಬರ್ತೀವಿ ಅಂತ ಬೇಗ ಕೊಯ್ದು ಹಣ್ಣು ಹಾಕಿದ್ದಾರೆ. ಎಷ್ಟ್ ಚೆನ್ನಾಗಿದೆಯೋ ಏನೋ ಗೊತ್ತಿಲ್ಲ, ತೆಗೆದ್ ನೋಡಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ನಾವಿವಾಗ ಮಾವಿನ ಹಣ್ಣಾಗಿದೆ ಏನೋ ಅಂತ ನೋಡ್ತೀವಿ. ಅನಾಗ ಇಲ್ಲಿ ಬಂದಾಗಿಂದ ಸ್ವಲ್ಪ ಹಠ ಮಾಡ್ತಾ ಇದ್ದಾಳೆ.
ಅಮ್ಮನ ಮನೆಗೆ ಹೋದಾಗ ನಮ್ಮ ಮಸ್ತಿ ಸ್ವಲ್ಪ ಜಾಸ್ತಿನೇ ಆಗಿರುತ್ತೆ, ಯಾಕಂದರೆ ಅಷ್ಟು ಖುಷಿ ಇರುತ್ತಲ್ವ. ಹಾಗಾಗಿ ಹೇಗೆ ರೆಕಾರ್ಡ್ ಮಾಡಿದ್ದೀನೋ, ನಾವು ಹೇಗಿದ್ದೀವೋ ಹಾಗೆ ನಾನು ವ್ಲಾಗನ್ನು ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ವಿಡಿಯೋಗಳು ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊಳ್ತೀನಿ. ಹಾಗೆ ಇನ್ನಷ್ಟು ಇನ್ನಷ್ಟು ಹಳ್ಳಿ ವ್ಲಾಗನ್ನು ನಿಮ್ಮ ಜೊತೆ ಆದಷ್ಟು ಬೇಗ ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಇವತ್ತಿನ ವ್ಲಾಗನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.